ಕಣ್ಣು ಕಸಿ ವಿಧಾನ ಈಗ ಅತ್ಯಂತ ಪ್ರಚಲಿತವಾಗಿರುವಂತಹ, ನರ್ಸರಿಯವರು ಅತ್ಯಂತ ಫಾಸ್ಟ್ ಅಲ್ಲಿ ಗಿಡ ಮಾಡುವಂತ
ಈ ವಿಧಾನ
ಸುಲಭದ ವಿಧಾನ ಕಸಿ, ಕಣ್ಣು ಕಸಿ. ಆದ್ರೆ ಇದರಲ್ಲಿ ನೀವು ಬಹಳ ಸೂಕ್ಷ್ಮತೆಗಳು ಇರ್ತದೆ ಕಣ್ಣು ಕಸಿಯಲ್ಲಿ ನೀವು ಕಲಿಯುವಂತದ್ದು.
ಇದನ್ನು ನಿಮಗೆ ಯಾರೂ ಹೇಳಿಕೊಡುವುದಿಲ್ಲ.
ಯಾರು ಕೃಷಿಕರಾದವ ಅಥವಾ ಪ್ರತಿಯೊಬ್ಬ ವ್ಯಕ್ತಿಗೂ ಒಂದು ಕಸಿ ಕಟ್ಟುವ ಒಂದು ಸಾಮಾನ್ಯ ಜ್ಞಾನ ಗೊತ್ತಿರಬೇಕು. ಅದಕ್ಕೆ ಬೇಕಾಗಿ ನಾವೇನ್ ಮಾಡ್ತೇವೆ ಅದನ್ನ ಹೇಳ್ಕೊಡ್ತೇವೆ. ಈಗ ಹೊಸದಾಗಿ ಕಣ್ಣು ಕಸಿ, ಕಣ್ಣು ಕಸಿ ಕಲೀಲಿಕ್ಕೆ ಅಷ್ಟು ಸುಲಭವಲ್ಲ, ನೋಡ್ಲಿಕ್ಕೆ ಮಾತ್ರ ಅತ್ಯಂತ ಸುಲಭ. ಅದಾಗಿ ಅದನ್ನು ಯಾರು ಹೇಳಿಕೊಡುದಿಲ್ಲ. ಸಣ್ಣ ಸಣ್ಣ ವ್ಯತ್ಯಾಸಗಳಿರ್ತದೆ. ಅದನ್ನು ಸೇರಿಸುವುದು ಹೇಗೆ, ಯಾವ ಭಾಗದಲ್ಲಿ ಮೇಲೆ ಸೇರಿಸಬೇಕು, ಕೆಳಗೆ ಹೇಗೆ ಸೇರಿಸಬೇಕು. ಕಣ್ಣು ಕಸಿಯನ್ನು ಎಲ್ಲರೂ ಕಲಿತಾರೆ, ಸಾಮಾನ್ಯ ನಿಮಗೆ ಯೂಟ್ಯೂಬ್ ಅಲ್ಲಿ ನೋಡಿ ಕಲಿತಾರೆ. ಆದ್ರೆ ಅದನ್ನು ಹೇಗೆ ಸೇರಿಸಬೇಕು, ಆ ಮೇಲಿನ ಭಾಗ ಹೇಗೆ, ಕೆಳಗಿನ ಭಾಗ ವ್ಯತ್ಯಾಸ ಗೊತ್ತಿರ್ತದೆ, ಹಾಗೆ ಸೆಟ್ ಆಗುದಿಲ್ಲ. ಅದನ್ನು ಈಗ ನಾವು ತೋರಿಸ್ತೇವೆ. ಕಣ್ಣು ಕಸಿ ಇವರು ನಿಪುಣ ಆಗಲಿ ಕಣ್ಣು ಕಸಿ.
ನೋಡಿ, ಇದು ನಾವೀಗ ಹಲಸಿನ ಬಗ್ಗೆ ಹೇಳ್ತೇವೆ, ಮತ್ತೆ ನಿಮಗೆ ಯಾವ ಗಿಡವನ್ನು ಆಯ್ಕೆ ಮಾಡ್ತೀರಾ ಅದು ನಿಮಗೆ ಬಿಟ್ಟದ್ದು.
ಈಗ ನಿಮ್ಮ ಆಯ್ಕೆ ನೋಡಿ, ರಂಬುಟಾನ್ ಯಾರು ಕೇಳಿದ್ರೆ ರಂಬುಟಾನ್ ಕೂಡ ಹಾಗೆ ಆಯ್ಕೆ ನಿಮ್ಮದು. ಒಂದು ಕಸಿ ಹೇಳ್ಕೊಡ್ತು, ಅದು ಎಲ್ಲರೂ ಪ್ರಾಕ್ಟಿಕಲ್. ಮಾವಿಗೂ ಮಾಡ್ತಾರೆ, ಆದ್ರೆ ಅದು ಲೇಟ್ ಆಗ್ತದೆ ಮಾವಲ್ಲಿ ಅಷ್ಟೇ.
ಇದರಲ್ಲಿ ಎರಡೂ ಗಿಡಗಳು ಒಂದೇ ತರದ ಕಲರ್ ಇರಬೇಕು. ಕಲರ್ ಅಂದ್ರೆ ಎರಡೂ ಗಿಡಗಳು ಹಸಿರಾಗಿರ್ಬೇಕು. ಈ ಸಯನ್ ಕೂಡ ಹಸಿರಿರ್ಬೇಕು, ಈ ಗಿಡ ಕೂಡ ಹಸಿರಿರ್ಬೇಕು.
ಹಾಗೆ
ಇದು ಸಾಮಾನ್ಯ ನಿಮಗೆ ನಮ್ಮ ಮುಷ್ಟಿಯ ಒಂದಿಷ್ಟು ಭಾಗ ಮೇಲೆ ಇರಬೇಕು. ಇದು ನೋಡಿ, ಮೊದಲ ಕೆಲಸ ಇದಿಷ್ಟೇ
ಕಾಣದಿದ್ರೆ ಹೇಳಿ ಆಯ್ತಾ?
ಕಾಣ್ತದಲ್ಲ. ಇಲ್ಲಿ 1ರಿಂದ 1.5 ಇಂಚು ನಾನೊಂದು ಗೆರೆ ಮಾಡಿದ್ದೇನೆ ಎರಡೂ ಭಾಗಕ್ಕೆ.
ಹಾಫ್ ರೌಂಡ್, ಅದೇ ಯಾಕೆ ನಾನು ಕಾಣ್ತಿದ್ರೆ ಹೇಳಿ.
ಅರ್ಧ ರೌಂಡ್, ಫುಲ್ ಅಲ್ಲ.
ಫುಲ್ ರೌಂಡ್ ಅಲ್ಲ, ಹಾಫ್ ರೌಂಡ್. ಒಂದು ಗಿಡದ ಫುಲ್ ರೌಂಡ್ ಮಾಡ್ತಾರೆ ಅವರು, ಹಾಫ್ ರೌಂಡ್ ಯಾಕೆ ಅಂತ ನಮ್ಗೆ ಗೊತ್ತಾಗ್ತದೆ ನಿಮಗೆ. ಅದು ಸೂಕ್ಷ್ಮತೆಗಳು, ಎಷ್ಟು ತೆಗಿಬೇಕು. ಇದು ಯಾಕೆ ಹಾಫ್ ರೌಂಡ್ ಅಂತ ಯಾಕೆ ಹೇಳಿದ್ರೆ ಅಂದ್ರೆ, ನಾವು ಇದರ ಕಣ್ಣನ್ನು ತೆಗೆಯುವಾಗ ಫುಲ್ ರೌಂಡ್ ತೆಗಿಲಿಕ್ಕಿಲ್ಲ. ಕಣ್ಣು ತೆಗೆಯುವಾಗ ಫುಲ್ ರೌಂಡ್ ತೆಗಿಲಿಕ್ಕಿಲ್ಲ. ನಾವು ಇದನ್ನ ಆ ಹಾಫ್ ರೌಂಡ್ ಹೀಗೆ ತೆಗೆಯೋದು, ಈ ಕಡೆ ತೆಗೆಯೋದು, ಹೀಗೆ ಹಾಕ್ಸೋದು. ಅದರ ಸೂಕ್ಷ್ಮತೆಯನ್ನು ಕಳಿಸಿ ಅವತ್ತಿನ ತೋರಿಸಿದ್ರೆ
ನೋಡಿ, ಇಲ್ಲಿ ನಾವು ಹೇಗೆ ಮಾಡಿದ್ದೇವೆ ಅದನ್ನು ಅದೇ ತರ ಇಲ್ಲಿ ಸಹ ಮಾಡುದು.
ಒಂದು ನಿಮಿಷ ನೋಡಿ, ಯಾರು ಫಸ್ಟ್ ಇಲ್ಲಿ ಮಾಡ್ಕೊಂಡ್ರು, ಫಸ್ಟ್ ಇದು ಕೆಳಗೆ ರೆಡಿ ಇರ್ಬೇಕು, ಎಳಕ್ಸ್ಲಿಕ್ಕಿಲ್ಲ. ಕೆಳಗೆ ಹಾಫ್ ರೌಂಡ್ ಮಾತ್ರ ಮಾಡಿಬಿಡುದು, ಅದನ್ನು ಸಿಪ್ಪೆ ಎಳಕ್ಸ್ಲಿಕ್ಕಿಲ್ಲ, ಈಗ ಎಳಕ್ಸ್ಲಿಕ್ಕಿಲ್ಲ.
ಕೈ ನಡುಗ್ತದೆ ಮಾರ್ರೆ, ಊಟ ಮಾಡಿದ್ರೆ.
ಇದರಲ್ಲಿ ಕೂಡ ಹಾಫ್ ರೌಂಡ್ ಮಾಡಿ ಮೇಲಿಂದ ಮೆಲ್ಲ ಎಳಕ್ಸ್ಬೇಕು. ಅದು ತುದಿಯಲ್ಲಿ ಮೆಲ್ಲಾಗಿ ಹೌದು, ಎಲೆಯಲ್ಲಿ ಕಂಡು ಬರುದಲ್ಲ
ನೋಡಿ, ಇದು ಎಲೆ ಯಾಕೆ ಅಂಟಿಸ್ಬೇಕು ಅಂತ ಹೇಳಿದ್ರೆ, ಇಲ್ಲಿ ಹೊಸ ಗೆಲ್ಲು ಬರುವ ಜಾಗ ಇರುವುದು ಈ ಎಲೆಯಲ್ಲಿ, ಚಿಗುರು ಬರ್ಲಿಕ್ಕೆ ಎಲೆ ಅಡಿ ಭಾಗದಲ್ಲಿ ಇರುವುದು.
ಚಿಗುರು
ಕೆಳಭಾಗದಿಂದ ತೆಗೆಯುವುದು.
ಎಲೆಯ ಒಳಭಾಗದಲ್ಲಿ, ಅಡಿಯಲ್ಲ ಒಳಭಾಗದಲ್ಲಿ.
ಕಟ್ ಮಾಡಿ.
ಒಂದು ತೆಗೆದು
ಅದು ಮಾತ್ರ ಇಂಪಾರ್ಟೆಂಟ್, ಆ ಎಲೆ ಇಂಪಾರ್ಟೆಂಟ್.
ಒಂದು ಗೆಲ್ಲು ಇಷ್ಟು ಗೆಲ್ಲುದಂದ್ರೆ 25 ಗಿಡ ಒಂದು ಗಂಟೆಗೆ, ಒಂದು ಗಂಟೆಗೆ ಒಂದು ಎಲೆ ತೆಗೆದು.
ಕಾಣ್ತದ?
ನೋಡಿ ನೋಡಿ ಕಾಣ್ತಲ್ಲ ಈಗ ಹತ್ರ ಎಷ್ಟು ತೆಗೆದಿದ್ದಾರೆ ಅಂತ ಇಲ್ಲಿ ನೋಡಿ, ನೋಡಿಕೊಳ್ಳಿ ಸರ್.
ಬಂತಲ್ಲ ನಿಮ್ಮದು ವಿಡಿಯೋ ಅಲ್ಲ,
ಸರ್ ಇಲ್ಲಿ ನೋಡಿ ಕಾಣ್ತದಲ್ಲ, ಏನಾದ್ರು ಸಂಶಯ ಇದ್ರೆ ಹೇಳಿ.
ಅರ್ಧ ಆಯ್ತಾ?
ಇದರ ತುದಿ ಭಾಗ ಉಂಟಲ್ಲ, ಅದರಲ್ಲಿ ನೋಡಿ ಅವರು ಹೀಗೆ ಮಾಡುದು ನೋಡಿ, ಹೀಗೆ ಮೆಲ್ಲ, ಜೋರು ಒತ್ತುದಲ್ಲ, ಮೆಲ್ಲ ಹೀಗೆ ಮಾಡಿ ತೆಗೆದು ಅದು ಹೊರಗೆ ಬಂದ ಮೇಲೆ ಬೆಲ್ಲಲ್ಲಿ ಹೀಗೆ ಹಿಡಿದು ಹೀಗೆ ತೆಗೆದು. ನೀವು ಉಗ್ರಲ್ಲಿ ಎಲ್ಲ ಕೊಳಕು ಮಣ್ಣು ಮುಟ್ಟಿದ್ರೆ ಅದು ಸೆಟ್ ಆಗುದಿಲ್ಲ. ಬಹಳ ಸೂಕ್ಷ್ಮ, ಶುದ್ಧತೆ ಬಹಳ ಒಳ್ಳೆಯದು ಕೃಷಿಗೆ, ಇದು ಕೃಷಿಗೆ, ಇಲ್ಲಾಂದ್ರೆ ಆಗುದಿಲ್ಲ. ನೋಡಿ ಅದನ್ನ ಅಂಟಿಸ್ತಾರೆ, ಈಗ ತೆಗೆದ ಭಾಗಕ್ಕೆ ಅಂಟಿಸ್ತಾರೆ, ಆಗಲ್ಲ. ನೀನು ಅಂಟಿಸಿದ್ದೌದು, ಎಲ್ಲಿ ಅಂಟಿಸ್ಬೇಕು ಅಂತ
ನೋಡಿ, ಇದು ಎಷ್ಟು 2 ಇಂಚು ನಾನು ತಗೊಂಡಿದ್ದೇನೆ. ನಿಮಗೆ ಅಭ್ಯಾಸ ಆದ ಮೇಲೆ ನೀವು ಇಲ್ಲಿ ಇದು ಮಾಡೋದು, ಅಲ್ಲಿಂದ ತೆಗೆಯುವುದೆಲ್ಲ ಒಂದೇ ಅಳತೆ ಬರ್ತದೆ.
ಹೌದು,
ಶುರುವಿಗೆ ಕಲಿಯುವಾಗ ಅಳತೆ ಎಲ್ಲ ವ್ಯತ್ಯಾಸ ಆಗ್ಬೋದು, ತೊಂದ್ರೆ ಇಲ್ಲ. ಅಳತೆ ವ್ಯತ್ಯಾಸ ಆದ್ರೂ ಕೂಡ ಮೇಲಿನ ಭಾಗ ಬಿಡ್ಬೋದು, ಕೆಳಭಾಗಕ್ಕೆ ಕರೆಕ್ಟ್ ಅಂಟಿಸ್ಬೇಕು.
ಅಲ್ಲಿ ಗ್ಯಾಪ್ ಇರಬಾರ್ದು, ಬಿಡ್ಬೋದಾ?
ಕೆಳಗಿನ ಸಿಪ್ಪೆಗೆ
ಹೆಚ್ಚು ಕಡಿಮೆ ಆದರೆ ಮೇಲೆ ಪೋರ್ಷನ್ ಬಿಟ್ಟರೆ ಆಯ್ತು.
ಮೇಲೆ ಬಿಡ್ಬೋದು, ಕೆಳಗೆ ಅಂಟಿಸ್ಬೇಕು.
ಅದನ್ನು ಯಾರು ಹೇಳುದಿಲ್ಲ. ನೋಡಿ ನಾನು ನಿಮ್ಗೆ ತೋರಿಸ್ತೇನೆ ಈಗ. ಇಲ್ಲಿ ಕಣ್ಣಿರ್ಲಿ ನೋಡಿ, ಈಗ ಇವರು ಕಟ್ಟು ಮಾಡಿದ ಮತ್ತು ಇದು ಸಣ್ಣ ಇದೆ ಅಂತ ಇಟ್ಕೊಳ್ಳಿ, ಇದು ಸಣ್ಣ ಇದೆ, ಇದು ಉದ್ದ ಜಾಸ್ತಿ ಇದೆ ಸರ್, ಗೊತ್ತಾಯ್ತಾ?
ಹೌದು,
ಇವ್ರು ತೆಗೆದದ್ದು. ಆಗ ನೀವು ಎಂತ ಮಾಡಬೇಕು,
ಕೆಳಗಿನ ಪೋರ್ಷನ್
ಯಾವ ಭಾಗಕ್ಕೆ ಅಂಟಿಸ್ಬೇಕು ಇದನ್ನು?
ಕೆಳಗೆ ಕೆಳಗೆ ಕೆಳಗಿನ
ಖಂಡಿತ ಹೌದಲ್ಲ, ಕೆಳಗಿನ, ಯಾಕೆಂದ್ರೆ ಇಲ್ಲಿಂದ ನೋಡಿ ನೀವು ಆಹಾರ ಸಪ್ಲೈ ಆಗುವಂತ ಇದು. ಈಗ ನೀವು ಇಲ್ಲಿ ಮೇಲೆ ಅಂಟಿಸಿದ್ರೆ ಏನಾಗ್ತದೆ, ಅಷ್ಟು ಭಾಗ ಸತ್ತೋಯ್ತು, ಆಹಾರ ಅಲ್ಲಿಗೆ ಹೋಗುದಿಲ್ಲ, ಅದನ್ನು ರಿವರ್ಸ್ ಬರಬೇಕು. ಅದಕ್ಕೆ ನಾವು ಇದೇ ಸೂಕ್ಷ್ಮತೆ ಅವ್ರು ಹೇಳಿಕೊಡುದಿಲ್ಲ ಯಾವಂದ್ರೆ ಇದನ್ನಷ್ಟೇ. ನೋಡಿ, ಇದನ್ನು ನಮ್ಮ ಹತ್ರ ಹೇಳಿದ್ರೆ ಏನಂತ ಹೇಳಿ ಅವ್ರು ಹೇಳಿ ಕಂಡು ಅದೆಂತ ಆಗ್ಬೇಕು, ಈಗ ಮಾಡಿ ಈಗ ಅಂಟಿಸ್ಲಿಕ್ಕೆ ಎಲ್ಲಿ ಅಂಟಿಸ್ಬೇಕು ನೋಡಿ, ಕೆಳಗಿನ ಭಾಗ ಕರೆಕ್ಟ್ ಸೆಟ್ ಆಗ್ಬೇಕು, ಹೀಗೆ ಕೂಡ್ಬೇಕು, ಅಲ್ಲಿಗೆ ಮುಟ್ಟಿಸ್ಬೇಕು. ಹೆಚ್ಚಿನವ್ರು ಏನ್ ಮಾಡ್ತಾರೆ ಅಂದ್ರೆ ಈ ಮೇಲಿನ ಭಾಗಕ್ಕೆ ಹೀಗೆ ಸೇರಿಸ್ತಾರೆ, ನಡು ಗ್ಯಾಪ್ ಆಯ್ತು, ಅದು ಸತ್ತೋಗ್ತದೆ. ಕೆಳಗಿನ ಭಾಗಕ್ಕೆ ಕರೆಕ್ಟ್ ನಿಲ್ಬೇಕು, ಗೊತ್ತಾಯ್ತಲ್ಲ? ಸಣ್ಣ ಸಣ್ಣ ವಿಷಯಗಳು ಅದನ್ನು ಅವ್ರು ಹೇಳುದಿಲ್ಲ ಅಷ್ಟೇ.
ನೋಡಿ, ಈ ತೊಟ್ಟು ಕೊನೆ ಪ್ಲಾಸ್ಟಿಕ್ ಕಟ್ಟುವವರೆಗೆ ಬೇಕು.
ಕಟ್ಟುದು ಅದು ಕಾಮನ್.
ಹೌದು,
ಇದನ್ನು ಇದು ಹಿಡ್ಕೊಳ್ಳಿಕ್ಕೆ ಈ ತೊಟ್ಟು ಇರುವುದು, ಇದನ್ನು ಕೈಯಲ್ಲಿ ಮುಟ್ಲಿಕ್ಕಿಲ್ಲ. ಈ ಸಿಪ್ಪೆಯನ್ನು ಯಾವುದೇ ಕಾರಣಕ್ಕೂ ಮುಟ್ಲಿಕ್ಕಿಲ್ಲ, ಕೊಳಕಾಗ್ತದೆ, ಮಣ್ಣಾಗ್ತದೆ.
ತೊಟ್ಟಿಟ್ಟದ್ದು ಯಾಕೆಂದ್ರೆ ಅದನ್ನು ಕೈಯಲ್ಲಿ ಹಿಡ್ಕೊಳ್ಳಿಕ್ಕೆ.
ಗಮ್ಮ ಹೋಗ್ತದೆ. ಇದು
ಲಾಕ್ ಬೇಡ, ಅದು ಅದ್ರ ಮೇಲೆ ಬಂದು ಲಾಕ್ ಆಗ್ತದೆ. ನಾಲ್ಕು ಸಲ ಪ್ರಾಕ್ಟೀಸ್ ಮಾಡಿ.
ಆ ತೊಟ್ಟು ಕವರ್ ಆಗಬೇಕಾ
ಓವರ್ಲ್ಯಾಪ್ ಆದ್ರೆ ಗಟ್ಟಿ.
ಪೂರ್ತಿ ಕವರ್ ಆಗ್ಬೇಕು.
ಪ್ಲಾಸ್ಟಿಕಲ್ಲಿ?
ಪೂರ್ತಿ ಕವರ್ ಆಗ್ಬೇಕಾ?
ಕಣ್ಣು ಸಮೇತ ಕವರ್ ಆಗಬೇಕು. ತುಂಬಾ ಜನ ಹೇಳ್ತಾರೆ ಕಣ್ಣು ಕವರ್ ಆದ್ರೆ ಅದು ಸಿಗುದು ಹೇಗೆ ಅಂತ ಏನ್ ಮಾಡ್ತಾರೆ, ಕಣ್ಣನ್ನು ಬಿಟ್ಟು ಕಟ್ತಾರೆ.
ಹೌದು ಹೌದು,
ಬಿಡ್ಲಿಕ್ಕಿಲ್ಲ, ಕಣ್ಣನ್ನು ಕೂಡ ಕಟ್ಟಬೇಕು ಹೀಗೆ.
ಮೊದಲು ಅವರು ಅಂಟಿಸಿ ಅಂಟಿದೆ.
ಭಾಸ್ಕರ್ ಸರ್ ಗೊತ್ತಾಯ್ತಾ? ಕಣ್ಣು ಸಮೇತ ಕಟ್ಟಬೇಕು.
ಅಲ್ಲ, ಅದು ಚಿಗುರು ಕೂಡ ಮುದ್ದೆ
ಟೈಮ್ ಇಲ್ಲ ನೋಡಿ. ಇದು 20 ದಿವಸ ಆಯ್ತು, ಈಗ ಕಟ್ಟಿ 20 ದಿವಸ ಆಯ್ತು.
ಆಗಿದೆ.
20 ದಿವಸ ಆಗುವಾಗ ನಿಮ್ಗೆ ಜೀವ ಇದ್ರೆ ಅದು ಹಾಗೆ ಇರ್ತದೆ,
ಹಸಿರಾಗಿ ಇರ್ತದೆ.
ಹಸಿರಾಗೆ ಇರ್ತದೆ.
ಮೇಡಮ್ ಗೊತ್ತಾಯ್ತಲ್ಲ? ಕಪ್ಪಾಗಿ ಹೋಗಿದ್ರೆ ಹೋಯ್ತು ಅಂತ ಲೆಕ್ಕ. 20 ದಿವಸ ಕಳೆದಾದ್ಮೇಲೆ ಏನ್ ಮಾಡ್ತಾರೆ ನೋಡು,
ನೋಡಿ, 21ನೇ ದಿವಸ ಇದನ್ನು ಪ್ಲಾಸ್ಟಿಕ್ ಬಿಚ್ಚಬೇಕು. 21ನೇ ದಿವಸ ಇದು ಕರೆಕ್ಟ್ ನೀವು ಕ್ಯಾಲೆಂಡರ್ ಅಲ್ಲಿ ಬರ್ದಿಡ್ಬೇಕು.
ಬರ್ದಿಡ್ಬೇಕು. ದಿವಸ ವ್ಯತ್ಯಾಸ ಆಗ್ಬಾರ್ದು, ಅದಕ್ಕೆ ಸರಿ ಇರ್ಬೇಕು ಅದು. 20 ದಿವಸ ನೀವು ನೋಡುವಾಗ ಹಸಿರು ಇರ್ತದೆ. 21ನೇ ದಿವಸ ಅದನ್ನು ಕಟ್ ಮಾಡಿ ತೆಗಿಬೇಕು ಪ್ಲಾಸ್ಟಿಕ್ ಅನ್ನು, ಅದು ಕೂಡಿರ್ತದೆ ನೋಡಿ, ಹೀಗಿರ್ತದೆ ನೋಡಿ ಮೇಡಮ್,
ಚಿಗುರು
ಈಗ ಸೆಟ್ ಆಗಿದೆ ನೋಡಿ.
ಈಗ ಸೆಟ್ ಆಗಿದೆ ನೋಡಿ, ಇದು ಕಟ್ ಮಾಡೋದು
ಈಗ ಪ್ಲಾಸ್ಟಿಕ್ ಬಿಚ್ಚಿ ಆದ ಮೇಲೆ ಮತ್ತಿನ 7 ದಿವಸಕ್ಕೆ ನೀರು ಬೇಕಾದಷ್ಟು ನಾವು ಮೊದಲೇ ಕೊಡ್ಬೇಕು.
ಬುಡಕ್ಕೆ.
ಈಗ ನಾಳೆ ಪ್ಲಾಸ್ಟಿಕ್ ಬಿಚ್ಚಿ ಹೇಳಿದ್ರೆ ಇವತ್ತೇ ಫುಲ್ಲು ನೀರು ಕೊಟ್ಟಿರ್ಬೇಕು. ಮತ್ತಿನ 7 ದಿವಸ ನೀವು ಇಲ್ಲಿಗೆ ನೀರು ತಾಗದಾಗೆ ನೋಡ್ಕೊಳ್ಬೇಕು ಆದಷ್ಟು.
ಗೊತ್ತಾಯ್ತಲ್ಲ?
ಬಿಚ್ಚಿದ ಅಲ್ಲಿಗೆ
ಬಿಚ್ಚಿದ ಅಂತೀರ?
ಸಾಮಾನ್ಯ ಇದಂದ್ರೆ ಈ ಸಾಮಾನ್ಯವಾಗಿ ಇದನ್ನು ನರ್ಸರಿಯವರು ಮಾಡ್ತಾರೆ, ಅದು ನಮಗೆ ಹೇಳುದಿಲ್ಲ. ಇದು ಹೇಗೆ ಅಂದ್ರೆ 21ನೇ ದಿವಸ ನೀವು ಪ್ಲಾಸ್ಟಿಕ್ ಬಿಚ್ಚುವ ಮೊದಲೇ 20ನೇ ದಿವಸ ನೀವು ಇದು ಸೆಟ್ ಆಗಿದೆ ಅಂತ ನೋಡ್ತೀರಲ್ಲ, 19-20 ದಿವಸದಲ್ಲಿ ಚೆನ್ನಾಗಿ ನೀರು ಕೊಡಿ, ಇದಕ್ಕೆ ಗಿಡಕ್ಕೆ ಚೆನ್ನಾಗಿ ನೀರು ಕೊಡಿ. 21ನೇ ದಿವಸ ನೀವು ಪ್ಲಾಸ್ಟಿಕ್ ಬಿಚ್ಚಿ ಆಯ್ತಲ್ಲ, 28, 29, 30, 31ನೇ ದಿವಸ ಅಂದ್ರೆ 10 ದಿವಸ ನೀರು ಕೊಡ್ಬೇಕು. ಕಟ್ಟ ಆದ ಕೂಡಲೇ ಹೇಳ್ತಾರೆ ಈಗ ಯಾವ ಕಟ್ ಮಾಡಬೇಕು, ಎಷ್ಟು ಮಾಡಬೇಕು, ನೀರು ಕೊಡದ ಆ ಸ್ಥಿತಿಯಲ್ಲಿ ಇಟ್ಕೊಳ್ಬೇಕು ನೀವು.
ಕೊಡ್ಬೇಕು. ಕೊಟ್ರೆ ಈ ಭಾಗಕ್ಕೆ ಮುಟ್ಟದಾಗೆ ಕೊಡ್ಬೇಕು, ಇಲ್ಲಿಗೆ
ಮೊಟ್ಟೆ.
ಅದೇ ಅದೇ.
ಮಣ್ಣಿಗೆ.
ಅದಕ್ಕೆ ನೀವೆಂತ ಮಾಡ್ಬೇಕು, ಅದನ್ನ ನೆರಳಲ್ಲಿ ಇಡುದು. ಆಮೇಲೆ ಮೊದಲು ಬಿಸಿಲಲ್ಲಿ ಎಲ್ಲಿಟ್ರೆ ಅಂತ ತೊಂದ್ರೆ ಇಲ್ಲ, ಆಮೇಲೆ ಎಲ್ಲಿ ಇಡಬೇಕು ಅಂತ ನೆರಳಲ್ಲಿ.
ನೋಡಿ, ಈಗ ನಾವು ಈ ಭಾಗದಲ್ಲಿ ಇದೀಗ ಇದನ್ನು ಕಟ್ ಮಾಡುದಿಲ್ಲ, 2 ಬ್ಯಾಚ್ ಇರುವ ಕಾರಣ.
ಹೌದು, ಆಯ್ತು.
ಆಯ್ತು, ಹೇಳಿ ಸರ್, ಹೇಳಿ.
ಈಗ ಇಲ್ಲಿ ಕಟ್ಟಿದ್ದುಂಟು ನೋಡಿ. ಇದನ್ನು ನಾವು ಈ ಭಾಗದಿಂದ ಕ್ರಾಸ್ ಆಗಿ ಕಟ್ ಮಾಡ್ಬೇಕು.
ಕ್ರಾಸ್ ಕಡೆ
ಈ
ಅದಕ್ಕೆ ನಾನು ಹೇಳಿದ್ ನೋಡಿ, ಅವರು ಒಂದಿಷ್ಟು ಬಿಟ್ಟು ಕಣ್ಣ ಅಂದಾಜಿಗೆ ಒಂದಿಷ್ಟು ಬಿಟ್ಟು ಮೇಲೆ ಕೆಳಗೆ ಹೀಗೆ ಕ್ರಾಸ್ ಮಾಡಿದ್ರು ನೋಡಿ, ಹೀಗೆ ಲೆವೆಲ್ ಅಲ್ಲ, ಒಳಗಿನ ಬದಿಗೂ ಅಲ್ಲ, ಒಳಗೆ ಅಂದ್ರೆ ಇದು ಕ್ರಾಸ್ ನೋಡಿ ಕೆಳಗೆ ಬಂದಿದೆ ಅಲ್ಲ, ಹೀಗಲ್ಲ, ಹೀಗಂದ್ರೆ ನೀರು ಇಲ್ಲಿ ಬೀಳ್ತದೆ ಒಳಗೆ, ಪುನಃ ಒಳಗೆ ಹೋಗ್ತದೆ. ಅದೆಲ್ಲ ಸೂಕ್ಷ್ಮ ನೋಡಿ, ನೀರು ಕೆಳಗೆ ಹೀಗೆ ಹರಿಬೇಕು ನೋಡಿ, ಕೆಳಗೆ ಬಿದ್ದರು ಕೂಡ. ಈಗ ನೀವೇ ನೀರು ಹಾಕಿ ಸಪೋಸ್ ಕೆಳಗೆ ಅದು ಸೀದಾ ಕೆಳಗೆ ಹೋಗ್ಬೇಕು ಆ ಕಡೆ, ಅದಕ್ಕೆ ಕ್ರಾಸ್ ಹಾಕಿ ಹೀಗೆ ಕಟ್ ಮಾಡಿದ್ರು. ಹಿಂಬದಿಗೆ ಕಣ್ಣಿನ ಆಪೋಸಿಟ್ ಸೈಡ್, ಕಣ್ಣಿದ್ದ ಸೈಡ್ ಅಲ್ಲ, ಕಣ್ಣಿನ ಆಪೋಸಿಟ್ ಇನ್ನೊಂದು ಸೈಡಿಗೆ.
ಹಲಸಿಗೆ ಒಂದು ಗುಣ ಉಂಟು. ನೀವು ಹಲಸಿನನ್ನು ಎಲ್ಲಿ ಕಟ್ ಮಾಡಿದ್ರೆ ಅದರಲ್ಲಿ ನೀರು ಬರ್ತದೆ.
ಗೊತ್ತಾಯ್ತಲ್ಲ ಸರ್? ಗೊತ್ತಾಯ್ತಲ್ಲ?
ಹಲಸಿನ ಯಾವ ಬೇರು ಕಟ್ ಮಾಡಿದ್ರು, ಈಗ ಸೊಪ್ಪು ತೆಗೆದ್ರು, ಈಗ ಕಟ್ ಮಾಡಿದ್ರು, ಎಲ್ಲಾ ಕಡೆಯಲ್ಲಿ ನೀರು ಬರ್ತದೆ ಹಲಸಿನಲ್ಲಿ.
ನೀರು ಬರ್ತದೆ, ಅದರಲ್ಲಿ ಬರುತ್ತೆ.
ನೀವು ಇದನ್ನು ಕಟ್ ಮಾಡಿದ ಕೂಡಲೇ ಇದರಿಂದ ನೀರು ಬರ್ಲಿಕ್ಕೆ ಶುರು ಆಗ್ತದೆ. ಆ ನೀರು ನಿಮ್ಮ ಈ ಅಂಟಿಸಿದ
ಹೌದು.
ಈ ಚಿಗುರಿಗೆ ಬರಬಾರ್ದು.
ಭಾಗಕ್ಕೆ ಹೋಗದ ಹಾಗೆ ನೋಡ್ಕೊಳ್ಬೇಕು.
ಹೋದ್ರೆ ಅದು ಸಾಯ್ತು,
ಹೋದ್ರೆ ಇದು ಕೊಳ್ತು ಹೋಗ್ತದೆ.
ಹಾಂ
ಅದರಲ್ಲಿ ಒಂದು ಕೆಮಿಕಲ್ ಇದೆ, ಸತ್ತು ಹೋಗ್ತದೆ.
ಈಗ ಕಟ್ ಮಾಡಿ ಆಯ್ತು. ಆಮೇಲೆ ಇಲ್ಲಿ ಎಲ್ಲ ಕಡೆ ಚಿಗುರು ಬರ್ಲಿಕ್ಕೆ ಶುರು ಆಗ್ತದೆ, ಇಲ್ಲಿಂದ ಇಲ್ಲಿವರೆಗೆ.
ಕೆಳಗಿನ ಭಾಗ ಅದನ್ನು ಬಿಡಬಾರ್ದು.
ಹಾಂ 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 ಹಾಂ
ಈ ಕಣ್ಣಲ್ಲಿ ಮಾತ್ರ ಚಿಗುರು ಬರ್ಲಿಕ್ಕೆ ಬಿಡ್ಬೇಕು, ಬೇರೆದೆಲ್ಲ ತೆಗೆದ್ರೆ ಆಯ್ತು.
ಬರುವಾಗೆ ನೋಡಬೇಕು.
ಒಂದು 10 ದಿವಸದಲ್ಲಿ ಚಿಗುರು ಬರ್ಲಿಕ್ಕೆ ಶುರು ಆಗ್ತದೆ ಸಣ್ಣಕ್ಕೆ. ಬೇರೆ ಎಲ್ಲ ಚಿಗುರನ್ನು ತೆಗಿಬೇಕು, ಇದನ್ನು ಮಾತ್ರ ಬಿಟ್ಟರೆ ಆಯ್ತು.
ಕಟ್ ಮಾಡಿ.
ಆಯ್ತು, ಇದನ್ನು ಒಬ್ಬರಿಗೆ ಕೊಡ್ಬೇಕಾದ್ರೆ
ಇದು ಹಲಸಿದ್ದು ಸಾಮಾನ್ಯ 3 ತಿಂಗಳಾಗುವಾಗ ಕೊಡ್ತಾರೆ.
ಹಲಸಿನ ಗಿಡ ಆದ್ರೆ ನೀವು ನಮಗೆ ಏನಾಗ್ತದೆ ಅಂದ್ರೆ ಅಲ್ಲಿ ಕಟ್ಟಿದ್ದು ಕೂಡಲೇ ಚಿಗುರು ಬರ್ತದೆ, ನಾಳೆ ನೆಡ್ಬೋದು ಅಂತ ನಿಮಗೆ ಅನಿಸ್ತದೆ. ಹಾಗಿಲ್ಲ, ಒಂದು 3 ತಿಂಗಳು ಅದನ್ನು ಇಡಬೇಕು. ಹಾಗೆ ಗಿಡವನ್ನು ಚೆನ್ನಾಗಿ ಬೆಳೆದು ಬಲ್ತು ಬರಬೇಕು. ನಾವು ಇನ್ನೊಬ್ಬರಿಗೆ ಮಾರಾಟ ಮಾಡ್ತಿದ್ರು, ನಾವು ನೆಡ್ತಿದ್ರು ಬರಬೇಕು. ನಮಗೇನಾಗ್ತದೆ, ಅಲ್ಲಿ ಕಟ್ಟಿದ್ದು ಕೂಡಲೇ ಇಷ್ಟು ಬರ್ತದೆ, ಇನ್ನು ನೆಡ್ಬೋದು ಅಂತ ನಾವು ನೆಟ್ಟರೆ ಸಾಯ್ತದೆ. ಅದಕ್ಕೊಂದು ಸೆಟ್ ಆಗ್ಬೇಕು, ಒಂದು 3 ತಿಂಗಳು ಬೇಕು. 3 ತಿಂಗಳಾದ್ಮೇಲೆ ಬೇರೆ ಮಾರಾಟ ಮಾಡಿ. ಹಾಗೆ ನರ್ಸರಿ ಅವರು ಇದನ್ನು ಜಾಸ್ತಿ ಯಾಕೆ ಮಾಡ್ತಾರೆ, ನೀವು ಮಾಡಿ 3 ತಿಂಗಳೊಳಗೆ ಗಿಡ ರೆಡಿ ಆಗ್ತದೆ. ನಾವು ಆಗ ಹೇಳಿದ್ ನೋಡಿ 6 ತಿಂಗಳು 7 ತಿಂಗಳು ಎಲ್ಲ ಬೇಕಾಗ್ತದೆ, ಇದು 3 ತಿಂಗಳು. ಅದಕ್ಕೆ ಇದನ್ನು ಹೆಚ್ಚಿನವರು ಮಾಡುದು.
ಆಮೇಲೆ ಈ
ಒಂದೇ ಒಂದೇ ಗೆಲ್ಲಲ್ಲಿ ಸುಮಾರು ಗಿಡ ಮಾಡ್ಲಿಕ್ಕೆ ಆಗ್ತದೆ.
ಕಸಿಯಲ್ಲಿ ಬರುದಿಲ್ಲ.
ಹಾಗೆ.